Kombu Kolananoodutta nambisi Podaneyavva', ಅಂಬುಜನಾಭಗೆ ಮನ ಹಂಬಲಿಸಿದೆ, ಅಂಬುಜನಾಭಗೆ ಮನ ಹಂಬಲಿಸಿದೆ. Kombu Kolananoodutta nambisi Podaneyavva', ಅಂಬುಜನಾಭಗೆ ಮನ ಹಂಬಲಿಸಿದೆ, ಅಂಬುಜನಾಭಗೆ ಮನ ಹಂಬಲಿಸಿದೆ. ನಡೆಯಲಾರೆ ನವ್ವ ಅಡಿಯಿಡಲು ವಶವಿಲ್ಲ, ನಡೆಯಲಾರೆ ನವ್ವ ಅಡಿಯಿಡಲು ವಶವಿಲ್ಲ. ಬೆಡಗುಗಾರನ ಕೂಡೆ ನುಡಿ ನಡೆದಿತ್ತವ್ವ, ಬೆಡಗುಗಾರನ ಕೂಡೆ ನುಡಿ ನಡೆದಿತ್ತವ್ವ, ಬೆಡಗುಗಾರನ ಕೂಡೆ ನುಡಿ ನಡೆದಿತ್ತವ್ವ, ಬೆಡಗುಗಾರನ ಕೂಡೆ ನುಡಿ ನಡೆದಿತ್ತವ್ವ. ಮಾತು ಮನಸ್ಸು ಬಾರದವ್ವ ಸೋತೇನವ್ವ ಕೃಷ್ಣಗಾಗಿ, ಮಾತು ಮನಸ್ಸು ಬಾರದವ್ವ ಸೋತೇನವ್ವ ಕೃಷ್ಣಗಾಗಿ. ಆತನ ಕಾಣದೆ ಮನ ಕಾತರಿಸಿದೆ, ಆತನ ಕಾಣದೆ ಮನ ಕಾತರಿಸಿದೆ, ಮನ ಕಾತರಿಸುತ್ತಿದೆಯವ್ವ, ಮನ ಕಾತರಿಸುತ್ತಿದೆಯವ್ವ. Kombu Kolananoodutta nambisi Podaneyavva', ಅಂಬುಜನಾಭಗೆ ಮನ ಹಂಬಲಿಸಿದೆ, ಅಂಬುಜನಾಭಗೆ ಮನ ಹಂಬಲಿಸಿದೆ. Kombu Kolananoodutta nambisi Podaneyavva', ಅಂಬುಜನಾಭಗೆ ಮನ ಹಂಬಲಿಸಿದೆ, ಅಂಬುಜನಾಭಗೆ ಮನ ಹಂಬಲಿಸಿದೆ. ಅನ್ನೋದಕವ ಒಲ್ಲೇನವ್ವ ಕಣ್ಣಿಗೆ ನಿದ್ರೆ ಬಾರದವ್ವ, ಅನ್ನೋದಕವ ಒಲ್ಲೇನವ್ವ ಕಣ್ಣಿಗೆ ನಿದ್ರೆ ಬಾರದವ್ವ. ಮನ್ನಣೆಗಾರನ ಕೂಡೆ ಹೆಣ್ಣು ಜನ್ಮ, ಮನ್ನಣೆಗಾರನ ಕೂಡೆ ಹೆಣ್ಣು ಜನ್ಮ, ಸಾಕೇ ಯವ್ವ ಸಾಕಾಯ್ತವ್ವ, ಸಾಕೇ ಯವ್ವ ಸಾಕವ್ವ. ಮನೆ ಮನೆ ವಾರುತೆಗೆ ಮನವೆಣಿಸದವ್ವ, ಮನಸಿ ಜಪಿತನೊಡನೆ ಮನ ತೆರಳಿತವ್ವ. ಮನೆ ಮನೆ ವಾರುತೆಗೆ ಮನ ತಣಿಸದವ್ವ, ಮನಸಿ ಜಪಿತನೊಡನೆ ಮನ ತೆರಳಿತವ್ವ, ಮನಸಿ ಜಪಿತನೊಡನೆ ಮನ ತೆರಳಿತವ್ವ, ಮನಸಿ ಜಪಿತನೊಡನೆ ಮನ ತೆರಳಿತವ್ವ, ಮನಸಿ ಜಪಿತನೊಡನೆ ಮನ ತೆರಳಿತವ್ವ.
ಗೋಪಮ್ಮನ ವಾರುತೆಗೆ ತಾಪ ಹಿಡಿದು ಆಯಿತವ್ವ ಗೋಪ ಜನರ ಕೂಡಿದ. ಗೋಪಮ್ಮನ ವಾರುತೆಗೆ ತಾಪ ಹಿಡಿದು ಆಯಿತವ್ವ ಗೋಪ ಜನರ ಕೂಡಿದ. ಗೋಪ ಜನರ ಕೂಡಿದ ಶ್ರೀಪತಿ ರಂಗವಿಠ್ಠಲ. ಗೋಪ ಜನರ ಕೂಡಿದ ಶ್ರೀಪತಿ ರಂಗವಿಠ್ಠಲ, ಶ್ರೀಪತಿ ರಂಗವಿಠ್ಠಲ. Kombu Kolananoodutta nambisi Podaneyavva', ಅಂಬುಜನಾಭಗೆ ಮನ ಹಂಬಲಿಸಿದೆ, ಅಂಬುಜನಾಭಗೆ ಮನ ಹಂಬಲಿಸಿದೆ. Kombu Kolananoodutta nambisi Podaneyavva', ಅಂಬುಜನಾಭಗೆ ಮನ ಹಂಬಲಿಸಿದೆ, ಅಂಬುಜನಾಭಗೆ ಮನ ಹಂಬಲಿಸಿದೆ, ಅಂಬುಜನಾಭಗೆ ಮನ ಹಂಬಲಿಸಿದೆ.